ಏ ಗುರ್ಬರ್ ಮಾಲೆ ಕಾಲ್ ಆಪನ್ ಮಾಡ್ತಾ ಇದ್ದಾರೆ ಸರ್ ಅವರು ಕಾಲ್ ಮಾಡಿದ ಸರ್ ಅವರು ಅಟೆಂಡರ್ ಕಳಿಸಿ ಕಾಲ್ ಮಾಡ್ತಾರೆ ಸರ್ ಅವರು ಕಾಲ್ ಮಾಡಿದ ಸರ್ ಅವರು ನಾವು ಕಾಲ್ ಮಾಡಿದ್ರು ಅವರು ಮೊದಲಿ ಕ리에ಸನ್ ಹೇಳಿದ ಸರ್ ಅವರು ನೋಡಪ್ಪ ನಾನು ಒಂದೇ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರ ದೌಖರಿ ಬರ ಯಾರ್ ಬರತಾರೆ ಶ್ರೀಮಂತ ಬರತಾರೆ ಬಡವರು ಬರತಾರೆ ಬಡವರು ಬಂದ್ರೆ ಬಡವರು ನಿಮಗೆ ಆಂಬುಲೆನ್ಸಿಗೆ ಪ್ರೈವೇಟ್ ಆಂಬುಲೆನ್ಸಿಗೆ 10000 ಪ್ರತಿ 10000 ಆಗ್ತಾರಾಕ ಹಾ ನೀವೇ ಇದ್ರೆ ಇಲ್ಲಿಂಚೆ ಇರಲಿ ಒತ್ತು ಒಬ್ಬ ಶಾಸಕರು ಫೋನ್ ಮಾಡಿ ಅಂತ ಬರ್ತಾರೆ ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡಿದ್ರೆ ಮಾಡಿದ ನಿಮ್ ಸ್ಟಾಫ್ ಯಾರ ಯಾಕ ಪೇಶೆಂಟ್ ಜೊತೆಗೆ ಹಿಂಗೆ ಬಯೋಗ ಮಾಡ್ತಾರೆ ಆಗಿದೆ ನಿಮ್ ಸ್ವಲ್ಪ ಮನುಷ್ಯನೂ ಬಂದಿಲ್ಲ ನಿಮ್ಗೆ ನಾನು ಫೋನ್ ನಿಮ್ ರೆಸ್ಪಾನ್ಸ್ ಏನು ಮೋದಿ ಕಾಣ್ತದೆ ಆದಿತ್ಯನಾಥ್ ತಿನ್ಕೊಂಡ್ರೆಸು ನಾನು ಎಮ್ ಎಲ್ ಎ ಎರ್ಲಿ ಬಿಡಿ ಒಬ್ಬ ಸಾಮಾನ್ಯರು ಬಡವರಿಗೆ ಏನ್ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಎಮ್ ಎಲ್ ಎ ಎಂದ್ರೆ ಆಂಬುಲೆನ್ಸ್ ಕೊಡ್ಬೇಕು ಬಡವರು ಬಂದು ಕೊಡೋವ ನಿಮಗೂ ಏನ್ ರೀ ನೀವು ಇಷ್ಟು ಇವು ಪುರ ಆಗಿ ನಡ್ಕೊಂಡ್ರೆ ಜನತೆ ಅಸ್ಪತ್ರ ಶಾಪ ತರ್ತದೆ ಅಲ್ಲ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ ಎಂ ಎಲ್ ಎ ಒಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳಬೇಕಾಗಿತ್ತು ಇದು ನಮ್ಮ ಕರ್ಮ ಬಂದ್ ಈಗ ನೋಡೋ ನಿಮಿಷ ಏನಪ್ಪಾ ಒಂದು ಅವ್ರ ಮೇಲೆ ನೀವು ಆಕ್ಸಿಡೆಂಟ್ ಆಗೋದು ಇಲ್ಲ ನಿಮ್ಮೆಲ್ಲಾ ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗೋಂತ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದೌಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ಮ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎಷ್ಟು ರೂಮ್ ನೇ ಬಡಲ್ಲ ಆ ಪಗಾರ ಕೊಡಲ್ಲ ನಿಮ್ಗ